Hi friends, ಈಗ ಮಧ್ಯಾಹ್ನ ಟೂ ಓ ಕ್ಲಾಕ್ ಆಗಿದೆ. ನಿನ್ನೆ ಮಗಳಿಗೆ ಹುಷಾರಿರಲಿಲ್ಲ, ಜ್ವರ ಇತ್ತು. ಸೊ ಹಾಗಾಗಿ ರಾತ್ರಿ ನಿದ್ದೆ ಕೊಟ್ಟಿಲ್ಲ. ಬೆಳಗ್ಗೆನೂ ಕೂಡ ಅವಳಿಗೆ ಆ ಸುಸ್ತೆಲ್ಲ ಇತ್ತಲ್ಲ, ಬೆಳಗ್ಗೆ ಸ್ವಲ್ಪ ಬೆಚ್ಚಗಿತ್ತು. ತಿಂಡಿ ಏನು ತಿಂದೇನೆ ಹಾಗೆ ಮಲಗಿಬಿಟ್ಟಿದ್ಲು. ಜೊತೆಗೆ ಅವಳ ಪಕ್ಕ ನಾನು ಕೂಡ ಇರಬೇಕಾಗಿತ್ತು. ಅಂದರೆ ಅವಳ ಪಕ್ಕದಲ್ಲೇ ಮಲಗಿರಬೇಕು ಅಂತ ಹಠ ಮಾಡ್ತಾಯಿದ್ಲು, ಬಿಡ್ತಾ ಇರಲಿಲ್ಲ ಏನು ಕೆಲಸ ಮಾಡೋಕ್ಕೂ. ಸೊ ಹಾಗಾಗಿ ನೋಡಿ ಏನು ಕೆಲಸನೂ ಮಾಡಿಲ್ಲ, ಹುಚ್ಚಿ ಥರ ಇದ್ದೀನಿ. ಎದ್ದು ಬ್ರಷು ಕೂಡ ಮಾಡಿಲ್ಲ. ನಮ್ಮ ಮನೆಯವರು ಬೇಗ ಹೊಂಟೋದ್ರಲ್ಲ, ಏಯ್ಟ್ ಓ ಕ್ಲಾಕ್ಕೆನೆ ಮಗನ ಜೊತೆನೇ ಹೊಂಟೋದ್ರು. ಸೊ ಹಾಗಾಗಿ ನನಗೆ ಅವಳು ಅವಳು ಹೋದ್ಮೇಲೆ ಅವಳ ಪಕ್ಕನೇ ಇರಬೇಕಾಗಿತ್ತು, ಜೊತೆಗೆ ಇರಬೇಕಾಗಿತ್ತು, ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಏನು ಕೆಲಸನೂ ಮಾಡೋಕ್ಕಾಗಲಿಲ್ಲ. ಜಸ್ಟ್ ತಿಂಡಿ ಒಂದು ತಿಂದ್ಬಿಟ್ಟು ದೋಸೆಗೆ ಚಟ್ನಿ ಮಾಡಿದೆ, ತಿಂದ್ಬಿಟ್ಟು ಅವಳ ಜೊತೆ ಅವಳನ್ನ ಮಲಗಿಸ್ತಾ ಮಲಗಿಸ್ತಾ ಮಲಗ್ದವಳು ನನಗೂ ನಿದ್ದೆ ಬಂದ್ಬಿಟ್ಟಿದೆ, ಹಾಗೆ ಮಲಗ್ಬಿಟ್ಟಿದ್ದೀನಿ. ಈಗ ಎದ್ದು ನೋಡಿದ್ರೆ ಟೂ ಓ ಕ್ಲಾಕು, ಹೊಟ್ಟೆ ಬೇರೆ ಹಸಿತಾಯಿತು. ಸೊ ಹಾಗಾಗಿ ಇನ್ನು ಸಾಂಬಾರು ಏನೂ ಮಾಡಿರಲಿಲ್ಲ. ಇನ್ನು ಸಾಂಬಾರು ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತೇಳಿ ಸ್ವಲ್ಪ ಬೆಳ್ಳುಳ್ಳಿ ಗೊಜ್ಜು ಮಾಡ್ಕೊಳ್ಳೋಣ ಅಂತೇಳಿ ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೆ. ರೈಸ್ಗೆ ಇಟ್ಟಿದ್ದೀನಿ, ರೈಸ್ ಬಿಸಿ ಬಿಸಿಯಾಗಿ ಆಗುತ್ತೆ, ಅದ್ರ ಜೊತೆಗೆ ಬೆಳ್ಳುಳ್ಳಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ. ಈಗ ಪರವಾಗಿಲ್ಲ, ಹುಷಾರಾಗಿದ್ದಾಳೆ, ಆ್ಯಕ್ಟಿವ್ ಆಗಿದ್ದಾಳೆ. ನೋಡಬೇಕು ಮತ್ತೆ ಏನಾದ್ರು ಸಂಜೆ ಏನಾದ್ರು ಜ್ವರ ಬಂತು ಅಂತಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಆಯಿತು ಅಂತೇಳಿ ಹ್ಞೂ ಸುಮ್ಮನೆ ಆಗಿದ್ದೀನಿ. ಹಾಂ ಹ್ಞೂ ಏನಿದು? ಅದೇ ಊಟ ತಿಂಡಿ ಏನು ತಿಂತಾ ಇಲ್ಲ. ಹಾಲು ಒಂದು ಲೋಟ ಒಂದು ಲೋಟ ಹಾಲು ಕುಡಿತಾಳೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ತಿಂತಾ ಇಲ್ಲ. ನೋಡೋಣ ಸಂಜೆ ತನಕ. ಜ್ವರ ಇದ್ದಾಗ ಹಂಗೆ ಅಲ್ಲ, ನಮಗೂ ತಿನ್ನೋದಕ್ಕಾಗಲ್ಲ, ಹಾಗೆ ಮಕ್ಕಳು ಅಂತೇಳಿ ಸುಮ್ಮನೆ ಇದ್ದೀನಿ. ಸಂಜೆ ತನಕ ನೋಡೋಣ ಅಂತೇಳಿ. ಈಗ ನೋಡಿ ಈ ಥರ ಬೆಳ್ಳುಳ್ಳಿ ಒಂದೆರಡು ಎಸಲು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಚೆನ್ನಾಗಿ ಹಾಕ್ಬಿಟ್ಟು ಜಜ್ಜಿಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು ಒಂದು ಐದು ನಿಮಿಷ ಅಷ್ಟೇ, ರೆಡಿ ಆಗುತ್ತೆ. ಒಗ್ಗರಣೆ ಎಲ್ಲ ಏನಿಲ್ಲ, ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಸೊ ವೆದರು ಕೂಡ ಆಚೆ ಕ್ಲೌಡ್ ಇತ್ತಲ್ಲ, ಇದೇ ಮಾಡ್ಕೊಳ್ಳೋಣ. ಇನ್ನು ಮಗನೂ ಇಷ್ಟಪಡ್ತಾನೆ, ಮಗ ಬಂದಾಗಲೂ ಅವನಿಗೂ ಆಗುತ್ತೆ ಇದೇ ಗೊಜ್ಜು. ರೈಸ್ಗೆ ಹಾಕೊಟ್ಬಿಟ್ರೆ ತಿನ್ಕೋತಾನೆ ಅಂತೇಳಿ ಇದೇ ಮಾಡ್ತೀನಿ. ರಾತ್ರಿಗೆ ಸಾಂಬಾರು ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ಎಷ್ಟು ಕಷ್ಟ ಅಂತಂದರೆ, ಅಂದರೆ ಕೆಲಸ ಆಗಿಲ್ಲ ಅಂತಲ್ಲ, ಪಾಪ ಅವು ನರಳಾಡೋದನ್ನು ನೋಡೋದಕ್ಕಾಗಲ್ಲ. ದೊಡ್ಡ ಮಕ್ಕಳಾದರೆ ಒಂಥರ, ಸಣ್ಣ ಸಣ್ಣ ಮಕ್ಳಿಗಲ್ವಾ ಬೇಜಾರಾಗುತ್ತೆ. ನಮಗೂ ಏನು ಕೆಲಸ ಮಾಡೋದಕ್ಕೂ ಮೂಡ್ ಬರಲ್ಲ. ಸೊ ಹಾಗಾಗಿ ನಾನೇನು ಈಗ ನೋಡಿ ಆ್ಯಕ್ಟಿವ್ ಆಗಿದ್ದಾಳೆ ಸ್ವಲ್ಪ, ಈಗ ನನಗೂ ಸಮಾಧಾನ ಆಯಿತು. ಹಾಂ, ಏನು ಬೇಕು? ಆಯ್ತಾಯ್ತು, ಸುಮ್ಮನೆ ಸುಮ್ಮನೆ. ಆ್ಯಕ್ಟಿವ್ ಆಗಿದ್ದಾಳೆ, ಆಟ ಆಡ್ತಾ ಇದ್ದಾಳೆ ಅಂತ ಅಂದ್ಕೊಂಡೆ. ಆಗಾಗಲೇ ಮತ್ತೆ ಬಂದು ಎತ್ಕೊಂಡು ಹಿಂಗೆ ಹಿಡ್ದಂಗೆ ಹಿಡಿದ್ಬಿಡ್ತಾಳೆ. ಎಲ್ಲ ಏನು ಕೆಲಸ ಮಾಡೋದಕ್ಕೂ ಬಿಡಲ್ಲ. ಏನು ಬೇಕು ಏನು ಬೇಕು ಹ್ಞೂ ಏನು ಬೇಕು? ಹಾಯ್ ಮಾಡಲ್ಲಿ, ಹಾಯ್ ಮಾಡು, ಹಾಯ್ ಮಾಡು. ಹ್ಞೂ ಹಾಯ್. ಹ್ಞೂ ನೋಡಿದಾಗ ಗೈಸ್, ಈಗ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕತ್ತಾಳ, ಮಲಗಿಸ್ಬಿಟ್ಟು ಆಮೇಲೆ ಬೆಳ್ಳುಳ್ಳಿ ಗೊಜ್ಜು ಮಾಡ್ಕೊತೀನಿ. ಏನು ಮಾಡೋಕ್ಕಲ್ಲ, ಎಲ್ಲ ಬಿಡಿಸಿಟ್ಟಿದ್ದೀನಿ, ಏನಿಲ್ಲ, ಜಸ್ಟ್ ಒಂದು ಚೆನ್ನಾಗಿ ಜಜ್ಜಿಬಿಟ್ಟು ಒಗ್ಗರಣೆ ಮಾಡ್ಕೊಂಡು ತಿಂದರೆ ಆಯಿತು.
ಇನ್ನು ಅವಳು ಮಲ್ಕೋತಾ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಕಡಲೆಪುರಿ ಕೇಳಿದು, ಕಡಲೆಪುರಿ ಸ್ವಲ್ಪ ಜ್ಯೂಸ್ ಕೊಟ್ಬಿಟ್ಟು ಟಿ ವಿ ನೋಡಲಿ ಅಂಥೇಳಿ ಟಿ ವಿ ಹಾಕಿ ಕೊಟ್ಬಿಟ್ಟು ಬಂದೆ.
ಏನಾದ್ರು ಎಷ್ಟು ಜನ ತಿಂತೀರಿ ಅಷ್ಟು ಜನಕ್ಕೆ ಹಾಕ್ಕೊಡಿ ಸಾಲ್ಟು. ಈ ಥರ ಸಾಲ್ಟ್ ಹಾಕ್ಕೊಂಡು, ಕುಟ್ಟಣಿಗೆ ಇರಬೇಕಿತ್ತು, ಕುಟ್ಟಣಿಗೆ ಇಲ್ಲ, ಸೊ ಹಾಗಾಗಿ ಈ ಥರ ಡೈರೆಕ್ಟಾಗಿ ಕುಟ್ಬಿಡ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಜಜ್ಕೊಬಿಟ್ಟು ಉಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿ ಜಜ್ಜಿದ್ದೀನಿ. ಇದಕ್ಕೆ ಖಾರದ ಪುಡಿ ಹಾಕೊಂಡು ಜಜ್ಕೋಬೋದು, ಕಣ್ಗಾರತ್ತೆ ಅಂತೇಳಿ ಜಜ್ಕೊಂಡು. ಇದಕ್ಕೆ ಮಾಮೂಲಿ ನಾವು ಬೇಳೆ ಸಾಂಬಾರಿಗೆ ಏನು ಖಾರದ ಪುಡಿ ಅಥವಾ ಮಟನ್ ಸಾಂಬಾರಿಗೆ ಏನು ಯೂಸ್ ಮಾಡ್ತೀವಿ ಆ ಖಾರದ ಪುಡಿ ಜಾಸ್ತಿನೇ ಹಾಕೋಬೇಕು. ಖಾರ ಬೇಕು ಅನ್ನೋರು, ನಂಗೆ ಸ್ವಲ್ಪ ಖಾರ ಬೇಕು, ಸೊ ಜಾಸ್ತಿ ಹಾಕೊಂಡಿದ್ದಕ್ಕೆ ಲಾಸ್ಟಲ್ಲಿ ಇನ್ನೊಂದ್ಸತಿ ಇನ್ನೊಂದ್ಸತಿ ಈ ರೀತಿ ಜಜ್ಕೊಬಿಡೋದು. ಈ ರೀತಿ ಆಗುತ್ತೆ. ಇದಕ್ಕೆ ನೀರೆಲ್ಲ ಏನು ಯೂಸ್ ಮಾಡೋಂಗಿಲ್ಲ, ಜಸ್ಟ್ ಆಯಿಲ್ ಹಾಕಬೇಕು.
ಈಗ ಎಲ್ಲ ಜಜ್ಜಿದ್ದಾಯಿತು. ಇನ್ನು ಫ್ರೈ ಮಾಡಿಕೊಂಡ್ರೆ ಮುಗೀತು. ಬಟ್ ಸ್ವಲ್ಪನೂ ಕೂಡ ನೀರು ಸೇರಿಸ್ಬಾರ್ದು. ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದರೆ ಖಾರದ ಪುಡಿ ಹಾಕಿರ್ತೀವಿ, ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ಲ, ಸೊ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಬೆಳ್ಳುಳ್ಳಿ ಜಜ್ಜಿರೋದ್ರಿಂದ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಇನ್ನು ಎಣ್ಣೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪನೂ ಕೂಡ ನೀರು ಹಾಕ್ತೇನೆ ಫ್ರೈ ಮಾಡ್ಕೋಬೇಕು. ಫಸ್ಟು ಒಂದು ಫೈವ್ ಸೆಕೆಂಡಷ್ಟು ಹೈ ಫ್ಲೇಮಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಯಾಕಂದರೆ ಎಣ್ಣೆ ಬಿಸಿ ಆಗಬೇಕು ಮತ್ತು ಬೆಳ್ಳುಳ್ಳಿ ಇದೆಲ್ಲ ಬಿಸಿ ಆಗಬೇಕು. ಆಮೇಲೆ ಬೇಕಾದ್ರೆ ಲೋ ಫ್ಲೇಮಲ್ಲಿ ಇಡಬೇಕು, ಆಮೇಲೆ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಲೋ ಫ್ಲೇಮಲ್ಲಿಟ್ಟು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಕ್ರಿಸ್ಪಿ ಆಗಬಾರ್ದು, ಕ್ರಿಸ್ಪಿ ಆದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಫೈನಲಿ ಈಗ ಆಗಿದೆ. ಇನ್ನು ಇವಳಿಗೆ ಸ್ವಲ್ಪ ಊಟ ಮಾಡಿಸೋಣ ಅಂತೇಳಿ ಬಂದೆ ಇವಳ ಹತ್ರಕ್ಕೆ. ಕಡಲೆಪುರಿ ಜ್ಯೂಸ್ ಕೊಟ್ಟಿದ್ನಲ್ಲ, ಅದನ್ನೇ ತಿಂತಾ ಇದ್ದಾಳೆ. ಈಗ ಇದನ್ನೆಲ್ಲ ಎತ್ತಿ ಈಸ್ಕೊಂಡು ವಾಪಸ್ಸು ಊಟ ತಿನ್ನಿಸ್ಬೇಕು. ತುಂಬ ಹಠ ಮಾಡ್ತಾಳೆ. ಟ್ರೈ ಮಾಡಬೇಕು ಊಟ ಮಾಡಿಸೋದಕ್ಕೆ, ಟ್ರೈ ಮಾಡ್ತೀನಿ.
ಊಟ ಬೇಡ ಅಂತಾಳೆ, ಸೊ ಹಾಗಾಗಿ ಅವಳಿಗೆ ಏನು ಇಷ್ಟನೋ ಅದು ತಿನ್ನಲಿ ಅಂತೇಳಿ. ಇಷ್ಟನಾ ಅದು? ಇಷ್ಟನಾ? ಸೂಪರಾ? ಹೆಂಗೆ ಸೂಪರ್?
ಇನ್ನು ಮಗಳಿಗೆ ಊಟ ತಿನ್ಸೋಕೆ ಹೋದರೆ ಅವಳು ವಾಕರಿಸ್ತಾ ಇದ್ಲು. ಸೊ ಹಿಂಸೆ ಮಾಡೋದು ಬೇಡ, ಆಮೇಲೆ ಜ್ಯೂಸು ಕಡಲೆಪುರಿ ಸ್ವಲ್ಪ ತಿಂದಾಳೆ, ಅದನ್ನೂ ವಾಮಿಟ್ ಮಾಡಿಬಿಟ್ರೆ ಕಷ್ಟ ಅಂತೇಳಿ ಅಷ್ಟೇ ಕುಡೀಲಿ, ಇನ್ನು ಸ್ವಲ್ಪ ನಿಧಾನ, ಇನ್ನೂ ಸ್ವಲ್ಪ ಟೈಮ್ ಬಿಟ್ಟು ಏನಾದ್ರು ಗಂಜಿ ಮಾಡಿ ಕುಡ್ಸೋಣ ಅಂತೇಳಿ ಇನ್ನು ನಾನು ಊಟ ಮಾಡೋಣ ಅಂತೇಳಿ ಬಂದೆ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟು, ನೋಡ್ತಾ ಇದ್ರೆ ಯಾವಾಗ ತಿನ್ನೋದು ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಫೇವ್ರೇಟ್ ಆಗಿಬಿಟ್ಟಿದೆ. ಅಂದರೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿರಬೇಕು, ಉಂಡುಂಡೆ ಸಿಗಬಾರ್ದು. ಅದು ಜಜ್ಜಿದ್ರೇ ಅದ್ರ ಟೇಸ್ಟು. ಜಜ್ಜದೆ ಹಂಗೆ ಹಾಕ್ಬಿಟ್ರಂತೂ ಟೇಸ್ಟ್ ಇರಲ್ಲ. ಮತ್ತು ಫ್ರೈ ಮಾಡಬೇಕಾದ್ರೂ ಅಷ್ಟೇ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡ್ಕೋಬಾರ್ದು. ಸ್ವಲ್ಪ ಗೋಲ್ಡನ್ ಕಲರ್ ತಿರುಗುತ್ತಲ್ಲ ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಸ್ಮೂತಾಗಿದ್ದಂಗೆ ಆಫ್ ಮಾಡಿಕೊಂಡು ಈ ಥರ ಸ್ವಲ್ಪ ಕಲಿಸ್ಕೊಂಡು ತಿಂದ್ರೇ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಮಾತ್ರ. ಇನ್ನು ನಾನು ಈ ಊಟ ಮುಗಿಸಿ ಅವಳನ್ನ ಸ್ವಲ್ಪ ನೋಡಿಕೊಂಡು ಮಲ್ಗಂಗಿದ್ರೆ ಮಲಗಿಸ್ಬೇಕು. ಮತ್ತು ನನ್ನದೇ ಕೆಲಸಗಳಿದೆ, ಏನೂ ಕೆಲಸ ಮಾಡಿಲ್ಲ ಅಲ್ಲ ಬೆಳಗ್ಗೆಯಿಂದ, ಸ್ವಲ್ಪ ಕೆಲಸಗಳು ಮಾಡ್ಕೋಬೇಕು. ಇನ್ನೀಗ ಸಂಜೆ ಆಯಿತು, ಎಲ್ಲ ಕೆಲಸನೂ ಮುಗಿಸಿ ಅಡುಗೆ ಕೆಲಸನೂ ಮುಗಿಸಿ ಇನ್ನು ಮಗಳ ಜೊತೆ ಸ್ವಲ್ಪ ಆಟಾಡ್ತಾ ಇದ್ದೀನಿ. ಅಂದರೆ ಒಬ್ಬಳನ್ನೇ ಬಿಡೋದಿಲ್ಲ, ಒಬ್ಬಳೇ ಅಲ್ವಾ, ಅವಳ ಜೊತೆ ಏನಾದ್ರು ಆಟ ಆಡ್ಕೊಂಡು ಹೇಳ್ಕೊಡ್ತಾ ಇದ್ರೆ ಆಟ ಆಡ್ತಾಳೆ ನೋಡು, ಅಡುಗೆ ಮಾಡೋ ಥರ ಮಾಡಿಕೊಂಡು ನನಗೂ ಹೇಳ್ಕೊಡ್ತಾ ಇದ್ದಾಳೆ. ಇನ್ನು ಮಗ ಓದ್ಕೋತಾ ಇದ್ದಾನೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you for watching. Take care and bye.